ಒట్లు వస్తాయి.
ಹ್ಞೂ, ಯಾವುದೋ ಒಟ್ಟು ಸರ್. ಕ್ವಾಂಟಿಟಿ ಎಷ್ಟು ಅಂತ ಇದೇ ಇಲ್ಲ.
ಓಕೆ, ಹಾಂ, ಓಕೆ,
ಐವತ್ತು ಕೆ ಜಿ ಆದರೆ ಐವತ್ತೇ, ಅರವತ್ತು ಕೆ ಜಿ ಆದರೆ ಅರವತ್ತೇ, ಅದ್ಮೇಲೆ ಮಾಡೋಕ್ಕೂ ಆಗೋದಿಲ್ಲ.
ಹ್ಞೂ,
ನಮ್ಮ ಅಜ್ಜಿ ಶುರು ಮಾಡಿದ್ದು ಜೀವನೋಪಾಯಕ್ಕೆ ಅಂತ ಇದು.
ಓಕೆ. ಎಲ್ಲರಿಗೂ ನಮಸ್ಕಾರ, ನಾನು ಸಂತು. ಇವತ್ತು ನಾನು ಯಾವುದೋ ಹೋಟ್ಲನ್ನ ರಿವ್ಯೂ ಮಾಡೋಕೆ ಬಂದಿಲ್ಲ. ನಮ್ಮ ಚಿಂತಾಮಣಿಯಲ್ಲಿ ಕಳೆದ ನೂರು ವರ್ಷಗಳಿಂದ ಸಕ್ಸಸ್ಫುಲ್ ಆಗಿ ರನ್ ಮಾಡ್ಕೊಂಡ್ಬರ್ತಾರಂತ ಒಂದು ಬಿಸ್ನೆಸ್ ಬಗ್ಗೆ ಅಥವಾ ಒಂದು ಮೇಕಿಂಗ್ ಪ್ರೋಸೆಸ್ ಬಗ್ಗೆ ತಿಳಿಸ್ಕೊಡೋಣ ಅಂತ ಬಂದಿದ್ದೀನಿ. ಯಾವುದಪ್ಪ ಅಂತಂದರೆ ಉರಿಗಾಳು, ಶ್ರೀರಾಮಯ್ಯ ಉರಿಗಾಳು ಅಂಗಡಿ ಅಂತ, ಅಥವಾ ಮನೇಲೆ ಅಂಗಡಿ ಅನ್ನೋದಕ್ಕಿಂತ ಮನೇಲೆ ಒಂದು ಪ್ರೋಸೆಸ್ನ ಮಾಡಿ ಉರಿಗಾಳು, ಮೂಗ್ದಾಲು, ಅದು ಇದು ಅಂತ ಸುಮಾರು ಹತ್ತರಿಂದ ಹದಿನೈದು ಐಟಮ್ನ ರೆಡಿ ಮಾಡಿ ಮನೇಲೆ ಸೆಲ್ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಲೋಕಲಿ ಸಿಕ್ಕಾಪಟ್ಟೆ ಪಾಪ್ಯುಲರು, ನೂರು ವರ್ಷ ಆಗಿದೆ. ಈಗ ಅಟ್ ಪ್ರೆಸೆಂಟು ನಾಲ್ಕನೇ ತಲೆಮಾರಿ ಒಂದು ಅಂಗಡಿನ ರನ್ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಹೋಗೋಣ, ಇವರು ಉರಿಗಾಳನ್ನ ಹೆಂಗೆ ಪ್ರಿಪೇರ್ ಮಾಡ್ತಾರೆ, ಆ ಒಂದು ಮೇಕಿಂಗ್ ಪ್ರೋಸೆಸ್ ಕೂಡ ನಿಮ್ಗೆ ತೋರಿಸ್ಕೊಡ್ತೀನಿ. ಜೊತೆಗೆ ಇವರ ಕಡಲೆ ಬೀಜನ ಕೂಡ ಟೇಸ್ಟ್ ಮಾಡೋಣ, ಹಂಗೆ ಓನರ್ನ ಮಾತಾಡ್ಸೋಣ. ಯಾರು ಶುರು ಮಾಡಿದ್ದು, ಯಾವ ಪ್ರೊಸೆಸಲ್ಲಿ ಮಾಡ್ತಾರೆ ಅಂತ ಕೇಳಿ ತಿಳ್ಕೊಂಡು ಇವರ ಉಳಿಗ ಉರಿಗಳನ್ನ ಕೂಡ ಟ್ರೈ ಮಾಡೋಣ.
ಹ್ಞೂ,
ಸರ್ ನಮಸ್ತೆ, ತಮ್ಮ ಹೆಸರು ಸರ್?
ನಮಸ್ತೆ. ಕೃಷ್ಣಮೂರ್ತಿ.
ಕೃಷ್ಣಮೂರ್ತಿ ಅಂತ. ಶ್ರೀರಾಮಯ್ಯ ಉರಿಗಾಳು ಅಂಗಡಿ ಯಾವಾಗ ಶುರುವಾಗಿದ್ದು ಸರ್?
ಹೌದು, ಇದು ಸುಮಾರು ನಮ್ಮ ತಾತನ ಕಾಲದಲ್ಲಿ, ಅಂದರೆ ಸುಮಾರು ನೂರಿಪ್ಪತ್ತು ವರ್ಷ ಆಗಿದೆ.
ಯಾರು ಶುರು ಮಾಡಿದ್ದು?
ನಮ್ಮ ತಾತನ ಕಾಲ, ನಮ್ಮ ಅಜ್ಜಿ, ನಮ್ಮ ನಮ್ಮ ಅಜ್ಜಿ ಶುರು ಮಾಡಿದ್ದು ಜೀವನೋಪಾಯಕ್ಕೆ ಅಂತ ಇದು.
ಓಕೆ ಓಕೆ, ಅಜ್ಜಿ ಶುರು ಮಾಡಿದ್ದು.
ಹ್ಞೂ,
ಏನು ಅಂಗಡಿ ಮಾಡ್ಬೇಕಂತ ಶುರು ಮಾಡಿದ್ದೆ ಇಲ್ಲ ಮನೆಯಲ್ಲಿ ಕಾಳು ಮಾಡ್ಕೊಂತ?
ಅಲ್ಲ ಅಲ್ಲ, ಜೀವನೋಪಾಯಕ್ಕೆ ಅಂತ ಶುರು ಮಾಡಿದ್ದು.
ಹಾಂ, ಏನೇನು ಜೀವನೋಪಾಯ.
ಜೀವನೋಪಾಯ, ಹಾಂ, ಹೊಟ್ಟೆಪಾಡಿಗೆ ಅಂತ ಶುರು ಮಾಡಿದ್ದು.
ಓಕೆ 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 ಓಕೆ, ಹೊಟ್ಟೆಪಾಡ್ಗಂತ ಶುರು ಮಾಡಿದ್ದು, ಇವತ್ತು ಬಿಸ್ನೆಸ್ ಆಗಿ ಮಾಡ್ತಾ ಇದ್ದೀರಾ.
ಹೌದೌದು.
ಸಿಕ್ಕಾಪಟ್ಟೆ ಫೇಮಸ್ ಅಂತ ಕೇಳ್ಪಟ್ಟೆ ಸರ್. ಏನೇನು ಸಿಗುತ್ತೆ ಸರ್ ನಿಮ್ಮ ಹತ್ರ? ಯಾವ ಥರ ವೆರೈಟಿ ಸಿಗುತ್ತೆ ಕಾಳಲ್ಲಿ?
ನಮ್ಮಲ್ಲಿ ಇದೆ ಕಡಲೆ ಬೀಜ ಫಸ್ಟ್ ಪ್ರಿಫರೆನ್ಸ್ ನಮ್ಮದು.
ಓಕೆ
Chintamani ಸಂಘ ಅಂತ ವರ್ಲ್ಡ್ ಫೇಮಸ್ ನಮ್ಮದು.
ಓಕೆ, ವರ್ಲ್ಡ್ ಫೇಮಸ್ಸು.
ಕ ಹಾಂ, ಕಳೆ ಮತ್ತು ಇದರಲ್ಲಿ ಹೆಸರು ಕಾಳು, ಅಲಸಂದಿ ಕಾಳು, ಅವರೆಕಾಳು, ಕಡಲೆಕಾಳು ಅವೆಲ್ಲ ಮಾಡ್ತೀವಿ.
ಹಾಂ, ಓಕೆ ಓಕೆ, ಪ್ರತಿಯೊಂದು ಚೆನ್ನಾಗಿರುತ್ತೆ.
ಪ್ರತಿಯೊಂದು ಭಾರಿ ಚೆನ್ನಾಗಿರುತ್ತೆ. ಹ್ಞೂ,
ಕಡಲೆಕಾಳು ಸಿಕ್ಕಾಪಟ್ಟೆ ಫೇಮಸ್ ಅಂತ ಕೇಳ್ಪಟ್ಟೆ.
ಹೌದೌದು.
ಅದ್ರಲ್ಲಿ ಯಾವ ಥರ ಮಾಡ್ತೀರಾ ಸರ್? ನಿಮ್ಮ ಮೇಕಿಂಗ್ ಸ್ಟೈಲ್ ಹೆಂಗಿರುತ್ತೆ? ಫಸ್ಟ್ ಮಸಾಲ ರೆಡಿ ಆಗುತ್ತೆ ಎಷ್ಟು?
ರೆಡಿ ಆದಮೇಲೆ ಅದೆಲ್ಲ ಆಗುತ್ತೆ.
ಹಾಂ,
ಇಲ್ಲಾಂದರೆ ಅವತ್ತು ವ್ಯಾಪಾರನೇ ಇಲ್ಲ. ಮಸಾಲೆ ರೆಡಿ ಇಲ್ಲ ಅಂದರೆ ವ್ಯಾಪಾರ ಇಲ್ಲ ಅವತ್ತು.
ಓಕೆ, ಮಸಾಲ ರೆಡಿ ಇರಬೇಕು.
ಹಾಂ
ಇವತ್ತು ಬೆಳಗ್ಗೆ ಬ್ಯಾಚ್ ರೆಡಿ ಮಾಡ್ತೀರಾ ನೀವು?
ಹಾಂ.
ಮಸಾಲೆ ಯಾವಾಗ ರೆಡಿ ಮಾಡ್ಕೊಂಡ್ಬಿಡ್ತೀರಾ?
ಇವಾಗ ಇದು ಟ್ವೆಂಟಿ ಫೋರ್ ಅವರ್ಸ್ ಆಗಿದೆ ಅದರಲ್ಲಿ ಹಾಕಿ.
ಹೌದಾ? ಓಕೆ, ಎಷ್ಟು ಲೀಟ್ರ್ ಹಾಕ್ತೀರಾ ಅದಕ್ಕೆ?
ಹದಿನೈದು ಕೆ ಜಿ,
ಹದಿನೈದು ಕೆ ಜಿ. ಹದಿನೈದು ಕೆ ಜಿ ಮಸಾಲದಲ್ಲಿ ಎಷ್ಟು ಪ್ರಿಪೇರ್ ಮಾಡ್ಬೋದು? ಒಂದು ಐವತ್ತು ಕೆ ಜಿ ಪ್ರಿ
ಒಂದು ನೂರ ನೂರಿಪ್ಪತ್ತು ಕೆ ಜಿ ಮಾಡ್ಬೋದು.
ನೂರಿಪ್ಪತ್ತು ಕೆ ಜಿ ಮಾಡ್ಬೋದು.
ಹ್ಞೂ,
ಓಕೆ, ಎಲ್ಲದಕ್ಕೂ ಇದೆ ಸೇಮ್ ಮಸಾಲ.
ಹೌದೌದು.
ಎಷ್ಟು ವೆರೈಟಿ ಮಸಾಲ ಮಾಡ್ತೀರಾ?
ಇದು ಒಂದೇ ವೆರೈಟಿ ಇದು.
ಒಂದೇ ವೆರೈಟಿ. ಓಕೆ, ಈಗ ನೀವು ಬೇರೆ ಬೇರೆ ಮೂಗ್ದಾಲ್ ಅದೆಲ್ಲ ಮಾಡ್ತೀರಲ್ಲ, ಅದಕ್ಕೆ ಬೇರೆ ಸಪ್ರೇಟ್?
ಅದಕ್ಕೂ ಇದೆ, ಎಲ್ಲದಕ್ಕೂ ಇದೆ ಮಸಾಲ.
ಅದಕ್ಕೂ ಇದೆ. ಓಕೆ, ಪ್ರೊಸೀಜರ್ ಬೇರೆ ಇರುತ್ತೆ, ಆ ಕಾಳು ಮೇಲೆ ಆ ಟೇಸ್ಟು ಡಿಫ್ರೆಂಟ್ ಆಗುತ್ತೆ.
ಅದು ಡಿಫ್ರೆಂಟ್ ಮೇನ್ ಟೇಸ್ಟ್ ಬರುತ್ತೆ. ಹ್ಞೂ, ಹೌದೌದು. ಹಾಂ, ಬರುತ್ತೆ.
ಇದು ಎಷ್ಟು ಅವರ್ ಮಾಡ್ತೀನಿ ಅಂತ ಹೇಳಿದ್ರಿ?
ಇದು ಟ್ವೆಂಟಿ ಫೋರ್ ಅವರ್ಸು ಮಾಡಬೇಕು.
ಟ್ವೆಂಟಿ ಫೋರ್ ಅವರ್ಸ್ ಮಾಡಬೇಕು ಇದೆಯಾ ಈಗ?
ಹಾಂ,
ಕಲರ್ ಒಂಥರ ಇದೆ,
ಅದೇ ಹಸಿಮೆಣಸಿನ್ಕಾಯಿ,
ಹಸಿಮೆಣಸಿನ್ಕಾಯಿ. ಓಕೆ, ಅಲ್ಲಿ ಗ್ರೀನ್ ಕಲರ್ ಇತ್ತು.
ಅದಕ್ಕೆ ಅರಿಶಿನ ಪುಡಿ ಹಾಕ್ಬೇಕು ಸ್ವಲ್ಪ.
ಓಕೆ, ಅರ್ಶಿನ ಪುಡಿ ಹಾಕಿದ್ರೆ ಗ್ರೀನ್ ಕಲರ್ ಬರುತ್ತೆ.
ಹಾಂ
ಓ, ಟ್ವೆಂಟಿ ಫೋರ್ ಅವರ್ಸ್ ಇದು ರನ್ನಿಂಗಲ್ಲೇ ಇದ್ದು.
ಹಾಂ ರನ್ನಿಂಗ್ ಇದ್ದು ಫುಲ್ ನೈಸ್ ಆದಮೇಲೆ ಮತ್ತೆ ತೆಗಿಬೇಕು.
ಹ್ಞೂ ಓಕೆ, ತೋರಿಸ್ತೀರಾ ಅದನ್ನ ಕೈಯಲ್ಲಿ ಏನಾದರೂ ಮಸಾಲ?
ಯಾವುದು
ಓಕೆ, ಇದು
ಇದು ಇನ್ನೂ ಸೆವೆಂಟಿ ಫೈವ್ ಪರ್ಸೆಂಟ್ ಆಗಿದೆ ಇದು, ಇನ್ನೂ ಟ್ವೆಂಟಿ ಫೈವ್ ಪರ್ಸೆಂಟ್ ಆಗಬೇಕಿದು.
ಓಕೆ, ಇನ್ನೂ ಆಗಬೇಕು. ಓಕೆ, ಈ ಕೈಗೆಲ್ಲ ಇದಾಕೊಂತಾರಲ್ಲ ಮರದಾಣಿ, ಆ ಥರ ಆಗಬೇಕಾ?
ಹಾಂ ಹೌದೌದು.
Okay okay okay. Shelf life ಎಷ್ಟು ದಿನ ಬರುತ್ತೆ ಸರ್?
ಹ್ಞೂ
ಎಷ್ಟು ದಿನ ಇಟ್ಕೋಬೋದು ನಿಮ್ಮ ಕಡಲೆ ಬೀಜನ?
ನಮ್ಮ ಕಳೆ ಬೀಜ ಕರೆಕ್ಟಾಗಿ ಅಂದರೆ ಇವಾಗ ಫಾರಿನ್ ತೊಗೊಂಡು ಹೋಗ್ತಾರಲ್ಲ ಅವರೆಲ್ಲ ಒಂದು ವರ್ಷನೂ ಇಟ್ಕೊತಾರೆ, ಅವರು ಫ್ರಿಜ್ಜಲ್ಲಿ ಇಟ್ಕೊತಾರೆ.
ಏನೂ ಆಗಲ್ಲ. ಓಕೆ, ನಿಮ್ಗೆ ನಾರ್ಮಲಾಗಿ ಹಂಗೆ ಓಪನ್ ಆಗಿಟ್ಟರೆ ಎಷ್ಟು ದಿನ ಇಡ್ಬೋದು, ಎಷ್ಟು ದಿನ ಇಟ್ಕೋಬೋದು?
ಓಪನ್ ಇದ್ದರೆ ಒಂದು ದಿವಸ ಅಷ್ಟೇ.
ಅಲ್ಲ, ಒಂದು ಕವರ್ಲಿ ಕಟ್ಟಿರ್ತಾರಲ್ಲ,
ಅದೇ ಕವರ್ ಪ್ಯಾಕ್ ಕೊಡ್ತೀವಿ ನಾವು, ಆ ಪ್ಯಾಕೆಟ್ ಇಟ್ಕೊಂಡು ಒಂದು ಎರಡು ತಿಂಗಳು ಒಂದೂವರೆ ತಿಂಗಳು ಇಟ್ಕೋಬೋದು.
ಇಟ್ಕೋಬೋದು. ನಾವು ತೆಗೆದಿಟ್ರೆ ಅದು ಹೋಗ್ಬಿಡುತ್ತೆ, ಸ್ವಲ್ಪ ತೇವೋಗಿವ ಅಂಶ ಇದ್ರೆ
ಹಾಂ ಹಾಂ ಅಲ್ಲ, ತೆಗೆದಿಟ್ಟರೆ ಗಾಳಿಗೆ ಮೆತ್ತಗಾಗುತ್ತೆ, ಗಾಳಿ ಬಿಡಬಾರ್ದು.
ಮೆತ್ತಗಾಗುತ್ತೆ. ಜರಡಿ ಹಾಕ್ತಾ ಇದ್ದೀರಾ?
ಹಾಂ
ಓಕೆ, ಒಂದು ಸೈಜ್ ಕಾಳು ನಿಮ್ಗೆ ಸಿಗುತ್ತೆ ಜರಡಿ ಜರಡಿ ಹಿಡಿದ್ರೆ ಒಂದು ಸೈಜ್ ಕಾಳು.
ಹಾಂ ಹಾಂ ಅದು ತಗೊಳ್ಳಿ ಅದು.
ಇದು ಚಿಕ್ಕದಲ್ಲ ಇಲ್ಲಿ ಬರುತ್ತಾ?
ಹಾಂ ಚಿಕ್ಕದು.
ಓಕೆ, ಇದನ್ನೇನು ಯೂಸ್ ಮಾಡ್ತೀರಾ? ಇದನ್ನೇನಕ್ಕೆ ಮಾಡ್ತೀರಾ?
ಅದೆಲ್ಲ ಅದೇ ಈ ಹೋಟ್ಲವರು ಅಂತ ತೊಗೊಂಡು ಹೋಗ್ತಾರೆ ಚಟ್ನಿಗೆ ಅಂತದಕ್ಕೆ.
ಓಕೆ, ಓ ಚಿತ್ರಾನ್ನ ಗಿತ್ರಾನ್ನ ಚಟ್ನಿ ಮಾಡೋಕ್ಕೆ.
ಹಾಂ ಅದಾದಮೇಲೆ ಈ ಥರ ಆಗುತ್ತೆ.
ಓಕೆ, ಇದು ಮೀಡಿಯಂ ಸೈಜ್ ನೀವು ಯೂಸ್ ಮಾಡೋ ಸೈಜಾ?
ಇದು ಇದು ಬೆಸ್ಟ್ ಇದು. ಹಾಂ ಇದು ಬೆಸ್ಟ್ ಇದು ಹಾಕ್ತಾರೆ.
ತೋರಿಸ್ತೀರಾ? ತೆಗೆದು ತೋರಿಸ್ತೀರಾ ಕೈಯಲ್ಲಿ? ಓಕೆ, ದಪ್ಪ ಸೈಜ್ ಕಡಲೆ ಬೀಜ ಇದ್ರೆ ಮಾತ್ರ ನೀವು ಯೂಸ್ ಮಾಡೋದು.
ಹಾಂ ಹಾಂ ಅಷ್ಟೇ.
ಓಕೆ, ನೆಕ್ಸ್ಟ್ ಪ್ರೊಸೀಜರ್ ಸರ್?
ಅದು ಉರಿಯೋದು
ಉರಿಯೋದಾ?
ಸಾಕು ಬಿಡಪ್ಪ. ಇದು ಸಾಲ್ಟೆಡ್ ಇದು.
ಅಂದರೆ ಸಾಲ್ಟೆಡಾ?
ಹಾಂ
ಓಕೆ, ಅದರಲ್ಲೇ ಹಾಕ್ಬಿಟ್ಟು ಸಾಲ್ಟ್ ಇದು ಮಾಡಿಬಿಡ್ತೀರಾ ಹೆಂಗೆ ಇದು?
ಹೌದೌದು.
ಓಕೆ,
ಅಪ್ಪಗೆಲ್ಲ ಹಿಂಗ ಎಲ್ಲ ಅಬ್ನಿಂಗ್ ಅಂತ
ಓ ಎರಡು ಮಿಷಿನ್ ಇದೆಯಾ ಸರ್?
సాల్ట్ ఎత్తుకొచ్చే కదా ఇప్పుడు దీంట్లో.
ಹಾಂ దాంట్లో ಎತ್ಕೋದ.
వేస్తే రెండు దాంట్లో ఒకటి దీంట్లో ఎత్తే ఇప్పుడే ఎత్తేస్తుంది అది వేస్ట్.
ಒಟ್ಟು ಯೂಸ್ ಮಾಡ್ತೀರಾ ಇಲ್ಲಿ?
ಹ್ಞೂ
ಓಕೆ, ಎಷ್ಟು ಒಲೆ ಎಷ್ಟು ಗಂಟೆಗೆ ಆನ್ ಆಗುತ್ತೆ ನಿಮ್ಮದು?
ಇದು ಅಷ್ಟೇ, ಬೆಳಗ್ಗೆ ಒಂಬತ್ತು ಗಂಟೆ ಸ್ಟಾರ್ಟ್ ಆಗುತ್ತೆ,
ಓಕೆ, ಬೆಳಗ್ಗೆ ಕಂಟಿನ್ಯೂಸ್ ಉರಿತಾ ಇರುತ್ತೆ,
ಸಾಯಂಕಾಲ ಆರು ಗಂಟೆವರೆಗೂ ಆರು ಗಂಟೆವರೆಗೂ ನಡೆಯುತ್ತೆ. ಹ್ಞೂ ಅದನ್ನು ನಾವೆಷ್ಟು ಕ್ಲೀನ್ ಮಾಡಿ ಮಾಡ್ಕೊತಾ ಇರ್ತೀವಿ.
ಖಾಲಿ ಆಗ್ತಾ ಖಾಲಿ ಆಗ್ತಾ ಈ ಥರ ಹಾಕ್ಬಿಟ್ಟು ಏನಿದು ಇದು ಮಾಡೋಕೆ ಉರಿಯಕ್ಕ ಮರಳ?
ಹ್ಞೂ ಹಾಂ ಉರಿಯೋಕ್ಕೆ ಅಲ್ಲ, ಟೇಬಲ್ ಸಾಲ್ಟ್, Table salt ಎತ್ಕೊ.
ಹ್ಞೂ, ಯಾವುದು? Table salt. Okay, ಉಪ್ಪು ಕಲ್ಲುಪ್ಪಾ?
ಅಲ್ಲ, ನೈಸ್ ಉಪ್ಪು.
ನೈಸ್ ಉಪ್ಪು. ಓಕೆ ಓಕೆ
ಹ್ಞೂ
ಓಕೆ, ಆ ಸಾಲ್ಟ್ ಹಾಕಿ ಅದಕ್ಕೆ ಇದು ಹಾಕ್ತಿರಲ್ವಾ?
ಹ್ಞೂ
ಒಂದು ಹಾಕ್ತೀರಾ ಹೋಗ್ಲಿ. ಉಪ್ಪೆಲ್ಲ ಇದು ಮರಳೆಲ್ಲ ಏನೂ ಹಾಕಲ್ಲ, ಮರಳು ಹಾಕ್ಬಿಟ್ಟು ಉರಿತಾರಲ್ಲ.
ಮುಂಚೆ ಮಳ್ಳೆ ಇದ್ದಿದ್ದು ಕಚ್ಚೆ ಕಚ್ಚೆ.
ಹಾಂ, ಸಾಲ್ಟ್ ಹಾಕಿದ್ರೆ ಸಾಲ್ಟ್ ಹಿಡಿಯುತ್ತಂತನಾ?
ಅಲ್ಲಲ್ಲ, ಮರಳು ಆಗ್ತಾಯಿದ್ದು, ಮರಳು ಇದಾಗ್ತಾಯಿತ್ತು, ಜನಕ್ಕೆ ಸಿಗ್ತಾಯಿತ್ತು ಮರಳು.
ಹಾಂ ಓಕೆ
ಆದ್ದರಿಂದ ಇದು ಉಪ್ಪು ಉಪ್ಪಲ್ಲಿ ಮಾಡ್ತೀವಿ, ಜನಕ್ಕೇನು ಇದು ಸಿಗಲ್ಲ.
ಓಕೆ. ಉಪ್ಪು ಹಾಕ್ತಿರಲ್ಲ, ಹೆವಿ ಉಪ್ಪು ಆಗಲ್ವಾ ಇದೆಲ್ಲ?
ಹ್ಞೂ ಸಾಕು ಸಾಕು, ಆಗಲ್ಲ ಆಗಲ್ಲ.
ಓಕೆ, ಅದು ಪೂರ್ತಿ ಉಪ್ಪೇನಾ?
ಸಾಕು. ಹಾಂ, ಪೂರಾ ಉಪ್ಪೇ ಅದು.
ಓಕೆ, ಡೈಲಿ ಫ್ರೆಶ್ ಉಪ್ಪು ಹಾಕ್ತಿರಲ್ಲ, ಅದೇ ಉಪ್ಪು ರೀಸೈಕಲ್ ಆಗ್ತಾ ಇರುತ್ತೆ.
ಹ್ಞೂ ಇಲ್ಲ ಇಲ್ಲ, ಡೈಲಿ ಫ್ರೆಶ್ ಆಗಬೇಕು.
ಡೈಲಿ ಫ್ರೆಶ್ ಹಾಕಬೇಕು.
ಹ್ಞೂ ಅಂದರೆ ಇವತ್ತು ಹಾಕಿದ್ರೆ ಒಂದು ಕೆ ಜಿ ಅಷ್ಟು ಇರಬೇಕು ಅದು.
ಇವತ್ತು ಆಗಿರೋ ಹ್ಞೂ ಹಾಂ,
ಆಮೇಲೆ ನಾವು ಮೂರು ಕೆ ಜಿ ಮೂರು ನಾಲ್ಕು ಕೆ ಜಿ ಹಾಕ್ಕೋಬೇಕು.
ಇದು ಕಂಪ್ಲೀಟ್ ಉಪ್ಪೇ, ಎಲ್ಲ ಕಲರ್ ಚೇಂಜ್ ಆಗಿ ಟೇಬಲ್ ಸಾಲ್ಟೆ.
ಹ್ಞೂ, ಕಂಪ್ಲೀಟು ಟೇಬಲ್ ಸಾಲ್ಟ್. ಹಾಂ, Table salt.
okay Okay. ಎಷ್ಟು ಅವರ್ ಇದನ್ನ ಇದು ಮಾಡಬೇಕು ಹುರಿಯೋಕೆ? ಎಷ್ಟೊಂದು ಹತ್ತು ನಿಮಿಷನ ಹದಿನೈದು ನಿಮಿಷನ?
ಅಲ್ಲ, ಒಂದು ನಾಲ್ಕು ಕೆ ಜಿ ಹಾಕಿದ್ರೆ ಐದು ನಿಮಿಷ ಆಗುತ್ತೆ. ನಾಲ್ಕು ಕೆ ಜಿ.
ಐದು ನಿಮಿಷ ಆಗುತ್ತೆ.
ಹ್ಞೂ, ನಾಲ್ಕು ಕೆ ಜಿ ಹಾಕ್ತೀವಿ, ಐದು ನಿಮಿಷ ಬರುತ್ತೆ ಅದು.
ಒಂದು ಸತಿಗೆ ನಾಲ್ಕು ಕೆ ಜಿ ಹಾಕ್ತೀರಾ, ಐದು ನಿಮಿಷ ಬರುತ್ತೆ.
ಹ್ಞೂ, ಹೌದು.
ಓಕೆ, ನೆಕ್ಸ್ಟ್ ಪ್ರೊಸೀಜರ್ ಏನು ಸರ್?
ಅದೇ ಖಾರ ಹಾಕೋದು.
ನೆಕ್ಸ್ಟ್ ಮಸಾಲ ಹಾಕೋದಾ?
ಹಾಂ, ಅಲ್ಲ, ಇದು ತೆಗಿತೀವಿ, ತೆಗೆದು ಇದರಲ್ಲಿ ಹಾಕಿ ಮತ್ತೆ ಹಾಕೋದು.
ಇದಕ್ಕೆ ಡೈರೆಕ್ಟ್ ಹಾಕ್ಬಿಡ್ತೀರಾ? ಓಕೆ. ಓ, ಇದು ಫಿನಿಶ್ ಆದಮೇಲೆ ಅಲ್ಲಿಗೆ ಶಿಫ್ಟ್ ಮಾಡಿ ಅಲ್ಲಿಗೆ ಶಿಫ್ಟ್ ಮಾಡ್ತೀರಾ ಈ ಮಸಾಲಾನ?
ಹಾಂ ಹಾಂ, ಅಲ್ಲಿ ಶಿಫ್ಟ್ ಮಾಡ್ತೀವಿ.
ಇದು ಮಸಾಲೆ ನೀವು ರೆಡಿ ಮಾಡ್ಕೊಳ್ಳೋದಾ?
ಹಾಂ, ಇದೆ ಇದೆ ಮಸಾಲ. ಹಾಂ ಹ್ಞೂ,
ತೋರಿಸ್ತೀರಾ ಸ್ವಲ್ಪ ಅದನ್ನ? ನೈಸ್, ತುಂಬ ನೈಸ್ ಮಾಡ್ಬಿಟ್ಟಿದ್ದೀರ ಅನ್ಸುತ್ತೆ ಮಸಾಲ.
ಹೌದೌದು. ಹಾಂ, ಹಂಗಿದ್ರೆ ಹಿಡಿಯೋ ಹಿಡಿಯಲ್ಲ ಇಲ್ಲ ಅಂದರೆ.
ಪ್ಯಾಕಿಂಗ್ ಅದು?
ಹಾಂ, ಪ್ಯಾಕಿಂಗ್
ಓಕೆ, ಕಸ್ಟಮೈಸ್ ಮಾಡ್ಕೊಡ್ತೀರಾ? ಎಷ್ಟು ಎರಡು ಕೆ ಜಿ ಕೇಳಿದ್ರೆ ಎಷ್ಟು ಕೆ ಎರಡು ಕೆ ಜಿ ಸಪ್ರೇಟು?
ಕಾಲು K G, half K G, ಒಂದು ಕೆ ಜಿ
ಓಕೆ, ನೀವು ಫಸ್ಟೇ ರೆಡಿ ಮಾಡಿ ಇಡಲ್ವಾ?
ಇಡ್ತೀವಿ.
ಹಾಂ,
ಹಾಂ, ಆಗೋಗ್ತಾ ಇರುತ್ತೆ. ಆಗೋದ್ರೆ ಮತ್ತೆ ಮಾಡಬೇಕು.
ಫೈನಲ್ ವರ್ಷನ್ನು ಪ್ರಾಡಕ್ಟ್ ನಿಮ್ದು ರೆಡಿ ಆದಮೇಲೆ ಪ್ಯಾಕ್ ಮಾಡಿದೆ, ಪ್ಯಾಕ್ ಮಾಡಿ ಇಟ್ಬಿಡ್ತೀರಾ?
ಹಾಂ, ಹೌದೌದು.
ಓಕೆ, ನಿಮ್ಮ ಉರುಗಳು ಎಲ್ಲೆಲ್ಲವರೆಗೂ ಎಕ್ಸ್ಪೋರ್ಟ್ ಆಗುತ್ತೆ, ಎಲ್ಲೆಲ್ಲಿವರೆಗೂ ಹೋಗುತ್ತೆ?
ನಾವು ಎಲ್ಲಿ ಕಳಿಸಿಲ್ಲ, ನಮ್ಮ ಹುಡುಗಾಳು ಇಡೀ ವರ್ಲ್ಡ್ ಹೋಗಿದೆ.
ಹಾಂ, ವರ್ಲ್ಡ್ ಹೋಗಿದೆ.
ಹಾಂ, ಹೌದೌದು.
ಇಲ್ಲಿಂದನೇ ಹೋಗ್ಬೇಕು ಹೋದರೆ ನೀವು ಸಪ್ರೇಟಾಗಿ ಕಳಿಸ್ಕೊಡೋದು ಅಂಗಡಿಗಳಿಗೆ?
ನಾವು ಯಾರೂ ಕಳಿಸಲ್ಲ.
ಓಕೆ,
ನೀವು ನಿಮ್ಮ ಫ್ರೆಂಡ್ಸು ಅವ್ರ ಫ್ರೆಂಡ್ಸು ಆ ಥರ.
ರೆಫರೆನ್ಸಲ್ಲಿ ಬಂದು ಬಂದು ತಗೊಂಡು ಹೋಗ್ತಾರೆ, ಇಲ್ಲೇ ತಗೊಂಡು ಹೋಗ್ಬೇಕು.
ಹಾಂ, ಇಲ್ಲೇ ಇಲ್ಲೇ ತೊಗೊಂಡು ಹೋಗ್ಬೇಕು. ಬೇರೆ ಕಡೆ ಮಾರೋರು ಯಾರು ಕೊಡಲ್ಲ ನಾವು.
ಎಷ್ಟು ಕೆ ಜಿ? ಓಕೆ, ಬಂದು ಮನೆಗೆ ಅಂತಂದರೆ ಬಂದು ತಗೊಂಡು ಹೋಗ್ಬೋದು.
ಹಾಂ, ಹೌದೌದೌದು.
ಓಕೆ, ಅಂಗಡಿ ಏನಾದ್ರು ಇದೆಯಾ ಸರ್?
ಅದೇ ಅಂಗಡಿ ಇದೆ, ತೆಗಿಯೋಕ್ಕಾಗ್ತಾಯಿಲ್ಲ.
ಹ್ಞೂ ಓಕೆ,
ಆದ್ದರಿಂದ ಇಲ್ಲಿ ಮಾಡಿದಿಲ್ಲ, ಖಾಲಿ ಆಗುತ್ತೆ.
ಹಾಂ
ಎಷ್ಟು ಕ್ಲೀನ್ ಆದರೆ ಅಷ್ಟೇ ಮಾಡೋದು ನಾವು, ಅದ್ರ ಮೇಲೆ ಹೋಗಲ್ಲ.
ಓಕೆ. ಎಷ್ಟು ಮಾಡ್ತೀರ ಒಂದು ದಿನ ಕ್ವಾಂಟಿಟಿ? ಎಷ್ಟು ಕ್ವಾಂಟಿಟಿ?
ಅದು ನಮಗೆ ಕ್ವಾಂಟಿಟಿ ಎಷ್ಟು ಅಂತ ಇದೇ ಇಲ್ಲ.
ಓಕೆ, ಹಾಂ ಓಕೆ.
ಐವತ್ತು ಕೆ ಜಿ ಆದರೆ ಐವತ್ತೇ, ಅರವತ್ತು ಕೆ ಜಿ ಆದರೆ ಅರವತ್ತೇ. ಅದ್ರ ಮೇಲೆ ಮಾಡೋಕ್ಕಾಗೋದಿಲ್ಲ, ನಾವು ಮಾಡೋದಿಲ್ಲ.
ಹ್ಞೂ, ಮಾಡೋದೇ ಇಲ್ಲ.
ಕ್ಲೀನಿಂಗು ಫಸ್ಟ್ ಕ್ಲೀನಿಂಗ್ ಅಷ್ಟೇ ಅಷ್ಟೇ ಮಾಡ್ತೀವಿ ಅಷ್ಟೇ ಅಷ್ಟೇ.
ಓ, ಇವತ್ತಿನ ಕೆಲಸ ಎಷ್ಟಾಗುತ್ತೋ ಅಷ್ಟು ತಕ್ಕದಂಗೆ ಮಾಡ್ತೀರಾ?
ಹ್ಞೂ,
Okay okay okay. ಎಷ್ಟು ಗಂಟೆಯಿಂದ ನಿಮ್ದು ರೆಡಿ ಆಗ್ಬಿಡುತ್ತೆ ಬಂದು ಕಾಳು ತೊಗೊಂಡು ಹೋಗೋಕೆ? ಬೆಳಗ್ಗೆ ಬರ್ತಾರೆ?
ಬೆಳಗ್ಗೆ ಒಂಬತ್ತರಿಂದ ಬರ್ತಾರೆ.
ಒಂಬತ್ತರಿಂದನೇ ಬರ್ತಾರೆ ನಿಮ್ಮ?
ಒಂಬತ್ತು ಗಂಟೆ ಓಪನ್ ಮಾಡ್ತೀವಿ, ಒಂಬತ್ತರಿಂದ ಬಂದು ತೊಗೊಂಡು ಹೋಗ್ತಾ ಇರ್ತಾರೆ.
ಹಾಂ
ರಾತ್ರಿ ಎಂಟೂವರೆವರೆಗೂ ಇರ್ತೀವಿ ನಾವು.
ಓಕೆ, ಎನಿ ಟೈಮ್ ಓಪನ್ ಆಗಿರುತ್ತೆ.
ಹ್ಞೂ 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 ಅಂಗಡಿ ಕ್ಲೋಸ್ ಮಾಡಿ ಮನೆಯಲ್ಲೇ ಮಾಡ್ಕೊತಾ ಇದ್ದೀವಿ, ಅಂಗಡಿನೇ ಇಲ್ಲ ಇವಾಗ.
ಮನೇಲೇ ಮಾಡ್ತಾಯಿದ್ರಿ ಈಗ ಅಂಗಡಿ ಕ್ಲೋಸ್ ಮಾಡಿಬಿಟ್ಟು? ಓಕೆ, ಕೆ ಜಿ ಹೆಂಗೆ ಕೊಡ್ತೀರಾ ಸರ್ ಹುರಿಗಳು?
ಇದು ಕೆ ಜಿ ಇನ್ನೂರ ನಲ್ವತ್ತು ರೂಪಾಯಿ.
ಇನ್ನೂರ ನಲ್ವತ್ತು ರೂಪಾಯಿ.
ಹ್ಞೂ, ಕಡಲೆ ಬೀಜ.
ಓಕೆ, ಒಂದು ಕೆ ಜಿ ಕಡಲೆ ಬೀಜ.
ಬೇರೆ ಬೇರೆ ಎಲ್ಲ ಮೂಗ್ದಾಳು ಅದೆಲ್ಲ ಮಾಡ್ತೀರಲ್ಲ, ಮೂಗ್ದಾಳು ಮಾಡ್ತೀರಾ?
ಹಾಂ, ಮೂಗು ಮೂಂಗು ಇದೆ, ಮೂಂಗು, ಅಲಸಂದಿ, ಲೋಬ, ಚೆನ್ನ ಎಲ್ಲ ಮಿಕ್ಸ್ ಬರುತ್ತೆ.
ಹ್ಞೂ ಓಕೆ ಓಕೆ ಇನ್ನೂರ ಎಂಬತ್ತು ಕೆ ಜಿ.
ಅದು ಇನ್ನೂರ ಎಂಬತ್ತು ಕೆ ಜಿ.
ಇದೆಷ್ಟು ಹೇಳಿದ್ರಿ?
ಹ್ಞೂ, ನಲ್ವತ್ತು.
ಇನ್ನೂರ ಇನ್ನೂರ ನಲ್ವತ್ತು ಕೆ ಜಿ. ಓಕೆ. ಕಡಲೆ ಬೀಜ ಎಲ್ಲ ಎಲ್ಲಿ ತರಿಸ್ತೀರಿ, ಎಲ್ಲಿಂದ ತರಿಸ್ತೀರಾ?
ಕಡಲೆ ಬೀಜ ಇಲ್ಲೇ ಲೋಕಲ್ ಮಿಲ್ಗಳು ಬರುತ್ತೆ, ಅಲ್ಲಿ ನಾವು ಸೆಲೆಕ್ಟ್ ಮಾಡಿ ಎತ್ಕೊಂಡ್ಬರ್ತೀವಿ.
ಓಕೆ, ನಿಮ್ಗೆ ಯಾವ್ದು ಬೆಸ್ಟ್ ಅನ್ಸುತ್ತೋ ಅದನ್ನ ತಗೊಬಂದು.
ಹಾಂ, ಅದನ್ನು ಮತ್ತೆ ಇಲ್ಲಿ ಹಾಕ್ತೀವಿ. ಇದು ಸಾರ್ಟೆಕ್ಸಲ್ಲಿ ಕ್ಲೀನಾಗಿ ಬಂದಿರೋದು, ಅದ್ರಲ್ಲಿ ನಾವು ಮತ್ತೆ ಕ್ಲೀನ್ ಮಾಡ್ತಾ ಇರ್ತೀವಿ.
ಓಕೆ ಓಕೆ, ಮಿಷಿನಲ್ಲಿ ಕ್ಲೀನಾಗಿ ಬಂದಿರೋದು ಮತ್ತೆ ನೀವು ಕ್ಲೀನ್ ಮಾಡ್ತೀರಿ?
ಮತ್ತೆ ಕ್ಲೀನ್ ಮಾಡ್ತೀವಿ. ಇಲ್ಲಾಂದರೆ ಸಾರ್ಟೆಕ್ಸ್ ಬರೀ ಕಲರ್ ಎತ್ತುತ್ತೆ, ಈ ಒಳಗೆ ಕೆಟ್ಟೋಗಿರೋದು ಅಂಥವು ಎತ್ತಕ್ಕೆ ಅದ್ರ ಕೈಯಲ್ಲಿ ಆಗಲ್ಲ.
ಹಾಂ ಓಕೆ
ಅದನ್ನು ನಾವೇ ಮಾಡಬೇಕು, ಹ್ಯಾಂಡಲ್ಲೇ ಮಾಡಬೇಕು.
ಓಕೆ, ಮಿಷಿನ್ ಮಾಡಿರೋದು ನಿಮ್ಗೆ ಸ್ಯಾಟಿಸ್ಫೈ ಆಗದೆ ಮನೇಲೂ ಬಂದು.
ಹಾಂ, ಮನೆಯಲ್ಲೂ ಮ ನಾವು ಕ್ಲೀನ್ ಮಾಡ್ಕೋಬೇಕು ಆ ಥರ.
Okay okay okay, super sir. ಯಾಕಂದ್ರೆ ಮಿಷಿನಲ್ಲಿ ಒಂದೊಂದು ಹೋಗಿರೋದು ಇರ್ತವೆ, ಗೊತ್ತಾಗಲ್ಲ.
ಹೌದೌದು. ಹ್ಞೂ
ಈಗ ಮ್ಯಾನ್ಯಲ್ ಆಗಿ ಮಾಡಿದಾಗ ಪ್ರತಿಯೊಂದನ್ನು ನೀವು ತೆಗಿಬೋದು.
ಹ್ಞೂ, ಪ್ರತಿಯೊಂದು ಚೆಕ್ ಮಾಡ್ತೀವಿ, ಒಂದೊಂದು ಕಾಳು ಆರಿಸ್ತೀವಿ.
ಇನ್ನೊಂದು ಕಹಿ ಹೊಡೆಯುತ್ತೆ, ನಾನು ಒಂದಷ್ಟು ಕಡೆ ಟ್ರೈ ಮಾಡಿದ್ದೀನಿ ಕಡಲೆ ಬೀಜ, ಮಿಡ್ಡಲ್ಲಿ ಕಹಿ ಹೊಡೆಯುತ್ತೆ, ಹೋಗಿರೋ ಕಾಳುಗಳು ಇರ್ತವೆ.
ಹಾಂ, ಹೌದೌದು. ಹ್ಞೂ, ಅಂಥವನ್ನು ತೆಗೆದುಬಿಡ್ತೀವಿ.
ಹಾಂ, ಇಲ್ಲೇ ತೆಗೆದು ಬಿಡ್ತೀರಾ?
ಹ್ಞೂ, ಬರ ಬರಲೇಬಾರ್ದು.
ನಿಮ್ಮದ್ರಲ್ಲಿ ಕಹಿ ಅನ್ನೋ ಮಾತೇ ಇಲ್ಲ. ಬರಲೇ
ನೈಂಟಿ ನೈನ್ ಪರ್ಸೆಂಟ್ ಬರೋ ಬರಲ್ಲ ಆ ಥರ.
ಬರಲ್ಲ ಬರಲ್ಲ ಎಲ್ಲ ಮ್ಯಾನ್ಯಲ್ ಆಗಿ ಮಾಡೋದ್ರಿಂದ ಬೆಸ್ಟಾಗೇ ಇರುತ್ತೆ.
ಹಾಂ, ಹೌದೌದು
ಉರಿಯೋದು ಕೂಡ ಎಷ್ಟು ಫ್ಲೇಮ್ ಬೇಕೋ ಅಷ್ಟೇ ಫ್ಲೇಮಲ್ಲಿ ಹುರಿದು ಮಾಡ್ತೀರಾ.
ಹೌದೌದು, ಮಾಡ್ತೀವಿ.
ಓಕೆ, ಇದು ಯಾವ ಜಾಗದಲ್ಲಿ ಬರುತ್ತೆ ಸರ್ ಲೊಕೇಶನು?
ಹಾಂ, ಇದಾ?
ಇದ್ರ ಹಾಂ,
ಇದು ಎನ್ ಆರ್ ಎಕ್ಸ್ಟೇಷನ್ ಅಂತ.
ಗೂಗಲ್ ಲೊಕೇಶನ್ ಏನಾದ್ರು ಸಿಗುತ್ತಾ?
ಹಾಂ, ಸಿಗುತ್ತೆ.
ಏನಂತ ಹಾಕ್ಬೇಕು ಗೂಗಲ್ ಲೊಕೇಶನಲ್ಲಿ?
ಅದೇ ನಮ್ಮದು ಕಾರ್ಡ್ ಇದೆ. ಶೀರಾ.
ಶ್ರೀರಾಮಯ್ಯ ಉರಿಗಳು ಅಂತ ಹಾಕಿದ್ರೆ ಸಿಗುತ್ತಾ?
ಹಾಂ
ಅಲ್ಲಿ ಅಂಗಡಿ ತೋರಿಸುತ್ತಲ್ಲ, ಅಂಗಡಿ ಕ್ಲೋಸ್ ಮಾಡಿದ್ದೀರಾ?
ಹಾಂ, ಅಂಗಡಿ ಕ್ಲೋಸ್ ಮಾಡಿದ್ವಿ.
ಓಕೆ,
ಇದು ಮನೆ ತೋರಿಸ್ತೇನೆ ನಾನು, ಇದು ಮನೆ ತೋರಿಸುತ್ತೆ.
ಹಾಂ, ಇದು ಮನೆ ಕಾರ್ಡ್ ಇದು.
ಹಾಂ,
ಓಕೆ, ಎಷ್ಟು ವರ್ಷ ಆಯಿತು ಅಂತ ಹೇಳಿದ್ರಿ ಸರ್?
ನೂರಿಪ್ಪತ್ತು ವರ್ಷದಿಂದ ಮಾಡ್ತಾಯಿದ್ದೀವಿ ನಾವು.
ಫಸ್ಟು ಶುರು ಮಾಡಿದ ಅಜ್ಜಿ, ಅದಾದಮೇಲೆ?
ಹ್ಞೂ, ನಮ್ಮ ಫಾದರ್, ನ ಹಾಂ, ನನ್ನ ಮಗ ನಾಲ್ಕು ತಲೆಮಾರು.
ಓಕೆ, ನೀವು ಮೂರನೇ ತಲೆಮಾರು. ಓ, ನಾಲ್ಕನೇ ತಲೆಮಾರು. ನೂರ ನೂರ ಇಪ್ಪತ್ತು ನೂರ ಇಪ್ಪತ್ತು ವರ್ಷ.
ಹಾಂ, ನೂರಿಪ್ಪತ್ತು ವರ್ಷದಿಂದ.
ಓಕೆ ಓಕೆ ಎಸ್, ಇಲ್ಲೇನು ಫುಡ್ಡೆಲ್ಲ ತೋರ್ಸೋಕ್ಕೆ, ಬಟ್ ನಾನು ಸ್ವಲ್ಪ ಟೇಸ್ಟ್ ಮಾಡೋಣ ಅಂತ ತೊಗೊಂಡಿದ್ದೀನಿ. ಕಡಲೆ ಬೀಜ ಬೇರೆ ಬೇರೆ ಮೂಗ್ದಾಲು ಅದು ಇದೆಲ್ಲ ಸಿಗುತ್ತೆ, ಬಟ್ ನನಗೆ ಇವರ ಫೇಮಸ್ ಉರಿಗಳು ತಿನ್ಬೇಕಂತಾನೆ ಈ ಕಡಲೆ ಬೀಜನ ತೊಗೊಂಡಿದ್ದೀನಿ. ಸಿಕ್ಕಾಪಟ್ಟೆ ಫೇಮಸ್ಸು, ನೂರು ವರ್ಷ ಆಗಿದೆ ನೋಡಿ. ಮಸಾಲ ಕೋಟಿಂಗ್ ಅಂತೂ ಅಷ್ಟು ಸಖತ್ತಾಗಿ ಹಿಡ್ದಿದೆ. ನೋಡ್ತಾ ಇದ್ರೆ ಹೆವಿ ಖಾರ ಅಂತ ಅನ್ನಿಸ್ತಾ ಇದೆ. ಹಸಿ ಮೆಣಸಿನ್ಕಾಯಿ ಹಾಕಿ ಮಸಾಲಾನ ಟ್ವೆಂಟಿ ಫೋರ್ ಅವರ್ಸ್ ರುಬ್ತಾರಂತೆ. ರುಬ್ಬಾದ್ಮೇಲೆ ಈ ಒಂದು ಫೈನಲ್ ಫೈನಲ್ ಪ್ರಾಡಕ್ಟ್ಗೆ ಮಸಾಲ ಕೋಟಿಂಗ್ ಆಗುತ್ತೆ. ಹ್ಞೂ ಘಾಟು ತಿಂದ ತಕ್ಷಣ ಆ ಮಸಾಲೆ ಘಾಟು ಇದೆಯಲ್ಲ, ನೆತ್ತಿ ಸುರ್ರು ಅಂತ ಇರುತ್ತೆ. ಬಟ್ ಟೇಸ್ಟು, ಮಸಾಲ ಕೋಟಿಂಗು, ಖಾರ ಸಖತ್ತಾಗಿದೆ. ಇನ್ನೂ ಸ್ಪೈಸಿ ಇರುತ್ತಂತೆ. ಈ ಟೈಮ್ ಏನೋ ಸ್ಪೈಸಿ ಕಮ್ಮಿ ಅಂತ ಅಲ್ಲಿನ ಪಬ್ಲಿಕ್ ಹೇಳ್ತಾ ಇರೋ ಸ್ಪೈಸ್ ಕಮ್ಮಿ ಆಗಿದೆ ಸರ್ ಅಂತ, ಬಟ್ ಸಖತ್ತಾಗಿದೆ. ಯಾಕಂತಂದರೆ ಪ್ರತಿಯೊಂದು ಮ್ಯಾನ್ಯುಯಲ್ ಆಗಿ ಮಾಡೋದ್ರಿಂದ ಕೈಯಲ್ಲೇ ಕಾಳಿಗೆ ಮಿಷಿನಲ್ಲಿ ಪರ್ಕಿದ್ರು ಕೂಡ ಕೈಯಲ್ಲಿ ಬಂದು ಯಾವ ಕಾಳು ಹೋಗಿದೆ, ಯಾವ ಕಾಳು ಚೆನ್ನಾಗಿದೆ, ಚೆನ್ನಾಗಿಲ್ದಿರೋ ಕಾಳನ್ನ ಸಪ್ರೇಟ್ ಮಾಡಿ ಸೈಜ್ ಡಿಫರ್ ಮಾಡ್ತಾರೆ. ಒಂದು ಮಿಡ್ ರೇಂಜಲ್ಲಿರುವಂಥ ಒಂದು ದೊಡ್ಡ ಸೈಜಲ್ಲಿರುವಂಥ ಕಡಲೆ ಬೀಜನೇ ಪರ್ಕಿ ಅದನ್ನೇ ಚೆನ್ನಾಗಿ ಫ್ರೈ ಮಾಡಿ ಅದ್ರ ಮೇಲೆ ಮಸಾಲ ಹಾಕ್ಬಿಟ್ಟು ಡ್ರೈ ಮಾಡಿ ಕೊಡ್ತಾರೆ. ಆ ಕೋಟಿಂಗು ಸಖತ್ತಾಗಿದೆ. ಆ ಕಾಳು ಒಳಗಡೆ ಮಸಾಲೆ ಇಳಿದಿರುತ್ತಲ್ಲ, ಮಜಾ ಇದೆ.
ಹ್ಞೂ ಸೂಪರ್ ಆಗಿದೆ. ಈ ಅಂಗಡಿ ಬಗ್ಗೆ ನೀವೇನಾದ್ರು ಕೇಳಿದರೆ ನಾನು ಕಮೆಂಟ್ ತಿಳಿಸಿ, ಇಲ್ಲ ಟೇಸ್ಟ್ ಮಾಡಿದರೆ ಟೇಸ್ಟ್ ಹೆಂಗಿದೆ, ಹಿಂದೆ ಹೆಂಗೆ ಟೇಸ್ಟ್ ಇತ್ತು, ಇವಾಗ ಹೆಂಗೆ ಟೇಸ್ಟ್ ಇದೆ ಅಂತ ಕೂಡ ನನ್ನ ಕಮೆಂಟ್ ತಿಳಿಸಿ. ಇದರ ಎಕ್ಸಾಕ್ಟ್ ಲೊಕೇಶನ್ ಬಂದು ರಾಘವೇಂದ್ರ ಸ್ವಾಮಿ ದೇವಸ್ಥಾನ ಇದೆ, ಚಿಂತಾಮಣಿ, ಶ್ರೀರಾಮಯ್ಯ ಹುರಿಗಾಳು ಅಂಗಡಿ ಅಥವಾ ಹುರಿಗಾಳು ಅಂಗಡಿ ಅಂತ ಹೇಳಿದ್ರು ಕೂಡ ಯಾರು ಬೇಕಾದ್ರೂ ಹೇಳ್ತಾರೆ. ಇವರೇ ಸಿಕ್ಕಾಪಟ್ಟೆ ಫೇಮಸ್ಸು, ನೂರು ವರ್ಷ ಆಗಿದೆ. ಅಜ್ಜಿ ಸ್ಟಾರ್ಟ್ ಮಾಡಿದ್ರು, ಮಗ ರನ್ ಮಾಡಿದ್ರು, ಮೊಮ್ಮಗ ರನ್ ಮಾಡಿದ್ರು, ಮರಿ ಮೊಮ್ಮಗ ನಾಲ್ಕನೇ ತಲೆಮಾರು ರನ್ ಮಾಡ್ಕೊಂಬರ್ತಾ ಇದ್ದಾರೆ. ಸೊ ನೀವೇನೋ ಚಿಂತಾಮಣಿ ಕಡೆ ಬಂದರೆ ಮನೆಗೆ ಏನಾದ್ರು ಕಡಲೆ ಬೀಜ ತೊಗೊಂಡೋಗ್ಬೇಕಂದ್ರೆ ಇಲ್ಲಿ ಬಂದು ತೊಗೊಂಡೋಗಿ. ನಿಜವಾಗ್ಲೂ ಕಾಸ್ಟ್ ವೈಸ್ ಆದರೆ ನೂರ ಇನ್ನೂರ ನಲ್ವತ್ತು ರೂಪಾಯಿಗೆ ಒಂದು ಕೆ ಜಿ ಕೊಡ್ತಾ ಇದ್ದಾರೆ. ನಿಮ್ಗೆ ಬೇರೆ ಐಟಮ್ ಬೇಕಾದ್ರೆ ಇನ್ನೂರ ಎಂಬತ್ತು ರೂಪಾಯಿ ಆಗುತ್ತೆ ಅಂತ ಹೇಳಿದ್ರು. ಸೊ ಬಂದು ಇಲ್ಲಿ ಉರಿಗಳನ್ನ ತೊಗೊಂಡೋಗಿ. ಸೊ ನೀವೇನಾದ್ರು ಚಿಂತಾಮಣಿ ಕಡೆ ಬಂದಿದ್ರೆ ಶ್ರೀರಾಮಯ್ಯ ಉರಿಗಾಳ ಅಂಗಡಿ ಕೇಳಿದಿರೋ ಅಥವಾ ಟೇಸ್ಟ್ ಮಾಡಿದಿರೋ ಅಥವಾ ಮನೆಗೆ ತೊಗೊಂಡೋಗಿದ್ರು, ಟೇಸ್ಟ್ ಹೆಂಗಿತ್ತು ಅನ್ನೋ ನಾನು ಕಮೆಂಟ್ ತಿಳಿಸಿ. ಇದು ಇವತ್ತಿನ ಕಂಟೆಂಟ್ ಆಗಿತ್ತು. ಈ ವಿಡಿಯೋ ನಿಮ್ಗೆ ಏನಾದ್ರು ಇಷ್ಟ ಆಗಿದ್ರೆ ಲೈಕು, ಶೇರು, ಕಮೆಂಟು, ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೊಂದು ಇದೇ ಥರ ಐಟಮ್ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.